ಗಣೇಶೋತ್ಸವ ಅನ್ನೋದನ್ನ, ಗಣೇಶೋತ್ಸವದ ಈ ಕಾರ್ಯಕ್ರಮ, ಮೆರವಣಿಗೆ ಮತ್ತು ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮವನ್ನ ಅರ್ಥ ಮಾಡ್ಕೋಬೇಕು, ಗೌರವಿಸಬೇಕು. ಪರಸ್ಪರ ಅನ್ಯೋನ್ಯವಾಗಿ ಇತರ ಧರ್ಮದ ಆಚರಣೆಯನ್ನ ಒಪ್ಕೊಳ್ಳುವಂಥದ್ದಾಗಬೇಕು, ಸಹಿಸ್ಕೊಳ್ಳುವಂಥದ್ದು ಒಂದು ಭಾಗ. ಆದ್ರೆ ಶತಶತಮಾನಗಳಿಂದ ಇದು ಭಾರತದ ಭೂಮಿ, ಇದು ನಾವು ಭಾರತದಲ್ಲಿದ್ದೀವಿ, ಪಾಕಿಸ್ತಾನದಲ್ಲಿಲ್ಲ. ಅಥವಾ ನಾವ್ಯಾವುದು ಇರಾಕ್, ಇರಾನ್, ಇನ್ನೊಂದು ಯಾವ್ದೋ ಸೌದಿ ಅರೇಬಿಯಾದಲ್ಲಿ ಇಲ್ಲ, ನಾವು ಭಾರತದಲ್ಲಿರುವಂಥದ್ದು. ಭಾರತದ ಹಿಂದೂ ಸಂಸ್ಕೃತಿಯನ್ನ ಆಚರಣೆ ಮಾಡಲಿಕ್ಕೆ ನಮ್ಗೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ. ಏನೊಂದು ಭಾರತದ ನೆಲೆಯಲ್ಲಿ ಇಷ್ಟೊಂದು ನಿರ್ಬಂಧನೆಗಳನ್ನ ಹೇರಿಯೂ ಸಹ ಇದು ಬಾರಿ ಬಾರಿನೂ ಅತಿರೇಕದ ವರ್ತನೆ, ಅನ್ಯ ಕೋಮಿನ ಈ ವರ್ತನೆ ಅತಿರೇಕದ ವರ್ತನೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ಮೊನ್ನೆ ಈದ್ ಮಿಲಾದ್ ದಿನದ ಅದೇ ಜಾಗದಲ್ಲಿ ಮೆರವಣಿಗೆ ಹೋಗಿದ್ದಾರೆ. ಯಾರೇನ ಇವರಿಗೆ ಕಲ್ತೂರಿದಾರ? ಬರೀ ಅವರ ಮಸೀದಿ ಮುಂದೆ ಮಾತ್ರ ಮಾಡಿದ್ರೆ ಈದ್ ಮಿಲಾದು? ಎಲ್ಲಾ ಕಡೆ ಮೆರವಣಿಗೆನಲ್ಲಿ ಹೋಗಿದ್ದಾರೆ. ಆಗ ಬೇರೆಯವರಿಗೆ ಧರ್ಮ ಇಲ್ವಾ? ಇವರೊಬ್ಬರಿಗೆ ಧರ್ಮ ಇರೋದಾ? ಮತ್ ಭಾರತ ವಿಭಜನೆ ಆಗಿದೆ ಅಂತಕ್ಕೆ ನಮ್ಮಲ್ಲಿ ಇವರು ಬಾಳಿ ಬದುಕಲಿ, ನಮ್ಮಲ್ಲಿ ಒಬ್ಬರಾಗಿ ಅಣ್ಣ ತಮ್ಮದಿರಾಗಿ ಬದುಕ್ತೀವಿ, ಇಲ್ಲಿ ಇರ್ತೀವಿ ನಿಮ್ ಜೊತೆ ಅಂತ ಇದ್ರು. ಆದ್ರೆ ಈ ರೀತಿ ವರ್ತನೆ, ಈ ರೀತಿ ಅಟ್ಟಹಾಸಗಳು, ಇನ್ನೊಂದು ಧರ್ಮದ ಅಸ್ತಿತ್ವವನ್ನೇ ಒಪ್ಕೊಳ್ಳಕ್ಕೆ ತಯಾರಿಲ್ಲದಂತ ಇದೆಂತ ಧರ್ಮ ಇರೋದು? ಆಶ್ಚರ್ಯಕರವಾಗುತ್ತೆ ಈ ರೀತಿ ನಡವಳಿಕೆಗಳು. ಕಲ್ಲು ತೂರಾಟ ಮಾಡೋದು, ವಿಗ್ರಹದ ಮೇಲೆ ಕಲ್ಲು ತೂರಾಟ ಮಾಡಿರುವಂಥದ್ದು, ಅಟ್ಟಹಾಸಗಳನ್ನ ಲಾಂಗು ಕತ್ತಿ ಇದನ್ನೆಲ್ಲ ಇಟ್ಕೊಂಡು ತೋರಿಸ್ಕೊಂಡು ಓಡಾಡ್ತೀರಿ. ಈ ಪೊಲೀಸ್ ಇಲಾಖೆ ಸ್ಪಷ್ಟತೆ ಇಲ್ಲದ ಕಾರಣ ಪೊಲೀಸ್ ಇಲಾಖೆ ಏನಾಗಿದೆ, ಕಾಂಗ್ರೆಸ್ ಪಕ್ಷದ ಕೈಗೊಂಬೆ ಆಗ್ಬಿಡ್ತಿದೆ. ಕಾಂಗ್ರೆಸ್ ಪಕ್ಷದ ಓಲೈಕೆ ರಾಜಕಾರಣಕ್ಕೆ ಮಣಿತಿದೆ. ಕಾಂಗ್ರೆಸ್ ಪಕ್ಷ ಅಂದ್ರೆ ಓಲೈಕೆ ರಾಜಕಾರಣ. ಈ ಓಲೈಕೆ ರಾಜಕಾರಣಕ್ಕೆ ಮಣಿಯುವಂಥದ್ದು ಗೃಹ ಇಲಾಖೆ ಆಗ್ಬಾರ್ದು. ಕೇವಲ ಪೋಸ್ಟಿಂಗಿಗೋಸ್ಕರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಹೇಳ್ದಂಗೆಲ್ಲ ಕೇಳ್ಕೊಂಡು ಹೋದ್ರೆ ಕಾನೂನು ಸುವ್ಯವಸ್ಥೆನ ಕಾಪಾಡಲಿಕ್ಕೆ ಸಾಧ್ಯವಿಲ್ಲ. ನಿರ್ದಾಕ್ಷಿಣ್ಯವಾಗಿ ಈ ಘಟನೆಗೆ, ಗಲಭೆಗೆ ಕಾರಣಕರ್ತರಾದಂತ ವ್ಯಕ್ತಿಗಳನ್ನ ಕ್ರಮ ವಹಿಸಿ ಪೂರ್ವಭಾವಿಯಾಗಿ ಇದನ್ನು ತಡೆಗಟ್ಟಲಿಕ್ಕೆ ಮಸೀದಿ ಹತ್ರ ಇದು ಈ ರೀತಿ ಸಮಸ್ಯೆ ನಿರ್ಮಾಣ ಮಾಡ್ತಾರೆ ಅಂದ್ರೆ ಅಲ್ಲಿ ಮುಂಚೆನೆ ಕ್ರಮ ವಹಿಸುವಂತದ್ದು ಮಾಡ್ಬೋದಿತ್ತು.
ಪೂರ್ವಭಾವಿಯಾಗಿ ಅಲ್ಲಿ ತಯಾರಿಯನ್ನು ಮಾಡಿ ಸಂಬಂಧಪಟ್ಟ ಗಲಭೆ ಮಾಡುವಂತ ವ್ಯಕ್ತಿಗಳನ್ನ ಕ್ರಮವನ್ನು ವಹಿಸ್ಬೋದಿತ್ತು. ಇದುವರೆಗೂ ವಹಿಸಿಲ್ಲ. ಇವತ್ತು ಪ್ರತಿಭಟನೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಿರೋ ಪ್ರತಿಭಟನೆಗಾರರ ಮೇಲೆ ನಿಮ್ಮ ಪೌರುಷ ತೋರಿಸ್ತಿರಲ್ಲ. ನಿಮ್ಮ ಪೌರುಷ ಇದ್ರೆ ಹೋಗಿ ಈ ನಿನ್ನೆ ಕಲ್ಲು ತೂರಾಟವನ್ನ ಮಾಡಿದ್ರಂತಲ್ಲ, ಅವ್ರ ಮೇಲೆ ನಿಮ್ಮ ಪೌರುಷ ತೋರಿಸಿ. ಅಜಾನ್ ಅನ್ನ ಕೂಗ್ಲಿಕ್ಕೆ ಕಾನೂನಲ್ಲಿ ಎಲ್ಲ ಅವಕಾಶ ಇದೆ ನಿಮಗೆ, ಯಾಕೆ ನೀವು ಅದನ್ನು ತಡೆಗಟ್ಟಿಲ್ಲ? ಅಜಾನ್ ಬಳಕೆಗೆ ಸುಪ್ರೀಂ ಕೋರ್ಟ್ ನಲ್ಲಿ ಅವಕಾಶ ಇದೆಯಾ? ತಕ್ಷಣ ಅದ್ರ ಮೇಲೆ ಕ್ರಮ ವಹಿಸುವಂತ ಕೆಲಸಗಳು ಯಾಕೆ ನೀವು ಮಾಡಲ್ಲ? ಕಾನೂನು ಒಬ್ಬೊಬ್ರಿಗೆ ಒಂದೊಂದು ರೀತಿ ನಿಮಗೆ ಕಾನೂನು ಇದೆಯಾ? ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಅಲ್ಲಿ ಅವರ ಮಾತುಗಳನ್ನ, ಅಲ್ಲಿರುವಂತ ಮಹಿಳೆಯರ ಮಾತುಗಳನ್ನು ಕೇಳ್ತಿದ್ರೆ ಆ ಮಹಿಳೆಯರು ತಮ್ಮ ಗೋಳಿನ ಕಥೆಯನ್ನ, ಗೋಳನ್ನು ಹೇಳ್ಕೊಳ್ತಿರೋದು, ಗೋಳನ್ನ ತೋಡ್ಕೊತಿರೋ ನೋಡಿದ್ರೆ ಈ ವ್ಯವಸ್ಥೆ ಬದುಕಿದ್ಯಾ ಸತ್ತಿದ್ಯಾ, ವ್ಯವಸ್ಥೆ ಮೇಲೆ ಅವ್ರ ವಿಶ್ವಾಸನೇ ಕಳ್ಕೊಂಡಿದ್ದಾರೆ, ಜನನೇ ವಿಶ್ವಾಸ ಕಳ್ಕೊಂಡವ್ರೆ. ಓಕೆ, ರಾಜಕಾರಣಿಗಳಾಯ್ತು, ಆ ವ್ಯವಸ್ಥೆ ಪೊಲೀಸ್ ಅಧಿಕಾರಿಗಳ ಮೇಲೆನೆ ಜನರು ವಿಶ್ವಾಸ ಕಳ್ಕೊತಿದ್ದಾರೆ ಅಂದ್ರೆ ಇನ್ಯಾವ ವ್ಯವಸ್ಥೆಗಳು ಏನು, ಇನ್ಯಾರನ್ನ ಎದುರು ನೋಡಬೇಕು ಜನ? ಕೇಳ್ತಾ ಇದ್ದೀನಿ ಮಾಹಿತಿ, ನಾನು ಟಿವಿನಲ್ಲಿ ನಾನು ನೋಡಿದ್ದು, ಕೇಳಿದ್ದು, ಬೇರೆ ಬೇರೆ ಊರಿಂದ ಚನ್ನಪಟ್ಟಣ ಇನ್ನೊಂದು ಆ ಕಡೆಯಿಂದ ಎಲ್ಲ ವ್ಯಕ್ತಿಗಳು ಐಡೆಂಟಿಫೈ ಆಗಿರೋರು, ಬೇರೆ ಬೇರೆ ಊರಿಗೆ ಸೇರಿರುವಂಥ ವ್ಯಕ್ತಿಗಳು ಅಂತ ಈ ರೀತಿ ಪೂರ್ವಭಾವಿಯಾಗಿಯೇ ತಯಾರಿ ಮಾಡಿಕೊಂಡು ಪೊಲೀಸ್ ಇಂಟೆಲಿಜೆನ್ಸು, ಪೊಲೀಸ್ ಅಧಿಕಾರಿಗಳು ಏನ್ ಕೈ ಕಟ್ಕೊಂಡು ಯಾಕೆ ಹಿಂಗ್ ಮಾಡ್ತಿದಾರೋ? ಮೊನ್ನೆ RCBನಲ್ಲಿ ಸರ್ಕಾರ ನಿಮ್ಮನ್ನು ಯಾವ ರೀತಿ ನಡ್ಸ್ಕೊಂಡ್ರು ನೋಡಿದೀರಾ, ಅವ್ರು ಮಾಡಿದ ತಪ್ಪಿಗೆ ನಿಮ್ಮನ್ನು ಹೇಗೆ ಶಿಕ್ಷೆ ಕೊಟ್ರು ಅಂತ. ಈಗಲಾರು ನಿಮ್ಮ ಆತ್ಮಸಾಕ್ಷಿ ಇಟ್ಕೊಂಡು, ನಾನು ಕೇಳ್ಕೊತೀನಿ, ನಿಮ್ಮ ಆತ್ಮಸಾಕ್ಷಿ ಇಟ್ಕೊಳ್ಳಿ, ಕಾನೂನನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೀವು ಬರೀ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದರೆ ಅವ್ರ ಮಾತು ಕೇಳಬೇಕು ಅಂತ ನೀವು ಕೆಲಸಗಳನ್ನು ಮಾಡ್ತಾ ಹೋದ್ರೆ ಕಷ್ಟ ಆಗುತ್ತೆ. ಈ ರೀತಿ ಜನರಲ್ಲಿ ನಿರ್ದಾಕ್ಷಿಣ್ಯವಾಗಿ ಈ ಘಟನೆಗೆ, ಗಲಭೆಗೆ ಕಾರಣಕರ್ತರಾದಂತ ವ್ಯಕ್ತಿಗಳನ್ನ ಕ್ರಮ ವಹಿಸಿ ಪೂರ್ವಭಾವಿಯಾಗಿ ಇದನ್ನು ತಡೆಗಟ್ಟಲಿಕ್ಕೆ ಮಸೀದಿ ಹತ್ರ ಇದು ಈ ರೀತಿ ಸಮಸ್ಯೆ ನಿರ್ಮಾಣ ಮಾಡ್ತಾರೆ ಅಂದ್ರೆ ಅಲ್ಲಿ ಮುಂಚೆನೆ ಕ್ರಮ ವಹಿಸುವಂಥದ್ದು ಮಾಡ್ಬೋದಿತ್ತು. ಪೂರ್ವಭಾವಿಯಾಗಿ ಅಲ್ಲಿ ತಯಾರಿಯನ್ನು ಮಾಡಿ ಸಂಬಂಧಪಟ್ಟ ಗಲಭೆ ಮಾಡುವಂತ ವ್ಯಕ್ತಿಗಳನ್ನ ಕ್ರಮವನ್ನು ವಹಿಸ್ಬೋದಿತ್ತು. ಇದುವರೆಗೂ ವಹಿಸಿಲ್ಲ. ಇವತ್ತು ಪ್ರತಿಭಟನೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಿರೋ ಪ್ರತಿಭಟನೆಗಾರರ ಮೇಲೆ ನಿಮ್ಮ ಪೌರುಷ ತೋರಿಸ್ತಿರಲ್ಲ. ನಿಮ್ಮ ಪೌರುಷ ಇದ್ರೆ ಹೋಗಿ ಈ ನಿನ್ನೆ ಕಲ್ಲು ತೂರಾಟವನ್ನ ಮಾಡಿದ್ರಂತಲ್ಲ, ಅವ್ರ ಮೇಲೆ ನಿಮ್ಮ ಪೌರುಷ ತೋರಿಸಿ. ಅಜಾನ್ ಅನ್ನ ಕೂಗ್ಲಿಕ್ಕೆ ಕಾನೂನಲ್ಲಿ ಎಲ್ಲ ಅವಕಾಶ ಇದೆ ನಿಮಗೆ, ಯಾಕೆ ನೀವು ಅದನ್ನು ತಡೆಗಟ್ಟಿಲ್ಲ? ಅಜಾನ್ ಬಳಕೆಗೆ ಸುಪ್ರೀಂ ಕೋರ್ಟ್ ನಲ್ಲಿ ಅವಕಾಶ ಇದೆಯಾ?
ತಕ್ಷಣ ಅದ್ರ ಮೇಲೆ ಕ್ರಮ ವಹಿಸುವಂತ ಕೆಲಸಗಳು ಯಾಕೆ ನೀವು ಮಾಡಲ್ಲ? ಕಾನೂನು ಒಬ್ಬೊಬ್ರಿಗೆ ಒಂದೊಂದು ರೀತಿ ನಿಮಗೆ ಕಾನೂನು ಇದೆಯಾ? ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಅಲ್ಲಿ ಅವರ ಮಾತುಗಳನ್ನ, ಅಲ್ಲಿರುವಂತ ಮಹಿಳೆಯರ ಮಾತುಗಳನ್ನು ಕೇಳ್ತಿದ್ರೆ ಆ ಮಹಿಳೆಯರು ತಮ್ಮ ಗೋಳಿನ ಕಥೆಯನ್ನ, ಗೋಳನ್ನು ಹೇಳ್ಕೊಳ್ತಿರೋದು, ಗೋಳನ್ನ ತೋಡ್ಕೋತಿರೋದು ನೋಡಿದ್ರೆ ಈ ವ್ಯವಸ್ಥೆ ಬದುಕಿದ್ಯಾ ಸತ್ತಿದ್ಯಾ, ವ್ಯವಸ್ಥೆ ಮೇಲೆ ಅವ್ರ ವಿಶ್ವಾಸನೇ ಕಳ್ಕೊಂಡಿದ್ದಾರೆ, ಜನನೇ ವಿಶ್ವಾಸ ಕಳ್ಕೊಂಡವ್ರೆ. ಓಕೆ, ರಾಜಕಾರಣಿಗಳಾಯ್ತು, ಆ ವ್ಯವಸ್ಥೆ ಪೊಲೀಸ್ ಅಧಿಕಾರಿಗಳ ಮೇಲೇನೆ ಜನರು ವಿಶ್ವಾಸ ಕಳ್ಕೊತಿದ್ದಾರೆ ಅಂದ್ರೆ ಇನ್ಯಾವ ವ್ಯವಸ್ಥೆಗಳು ಏನು, ಇನ್ಯಾರನ್ನೆದುರು ನೋಡಬೇಕು ಜನ? ವಿಡ್ರಾ ಪೊಲೀಸ್ ಸ್ಟೇಷನ್ ಸುಡ್ತೀರಾ, ಕೇಸ್ ಹಿಂದೆ ಪಡ್ಕೋತೀವಿ. ಪೊಲೀಸವ್ರನ್ನ ಹೊಡೆದಾಕ್ತೀರಾ, ಕೇಸನ್ನು ವಿಡ್ರಾ ಮಾಡ್ತೀವಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಬೆಂಕಿ ಹಾಕ್ತೀರಾ, ವಿಡ್ರಾ ಮಾಡ್ತೀವಿ. ನೀವು ಏನ್ ಮಾಡಿದ್ರು ನಾವು ಕೇಸನ್ನು ವಿಡ್ರಾ ಮಾಡ್ತೀವಿ. ಪೊಲೀಸವ್ರಿಗೆ ಹೊಡಿತೀರಾ, ವಿಡ್ರಾ ಮಾಡ್ತೀವಿ. ಪೊಲೀಸ್ ವಾಹನಕ್ಕೆ ಬೆಂಕಿ ಹಾಕ್ತೀರಾ, ವಿಡ್ರಾ ಮಾಡ್ತೀವಿ. ಪೊಲೀಸ್ ಅಧಿಕಾರಿಗಳಿಗೇನು ಪೋಸ್ಟಿಂಗ್ ಕೊಡಬೇಕು, ನೀವು ಎಲ್ಲಿ ಕೊಟ್ಟರು ಪೋಸ್ಟಿಂಗ್ ಕೊಡ್ತೀರಾ, ಅದಕ್ಕಾಗಿ ಎಲ್ಲವನ್ನು ಸಹಿಸ್ಕೊಂಡು ನೀವೇನಾದ್ರು ಮಾಡಿಸ್ಕೊಂಡು ಹೋಗ್ತೀರಾ ಅಂತ ಮಟ್ಟಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಈ ಮಟ್ಟಕ್ಕೆ ಇಳಿದಿರುವಂಥದ್ದಾಗಿದೆ. ಹಾಗಾಗಿ ಕಾನೂನಿನ ಭಯವೇ ಇವ್ರಿಗಿಲ್ಲ. ಹಾಗಾಗಿ ಈ ರೀತಿ ಕ್ರಮವನ್ನು ವಹಿಸದೆ ಕೂತಿದ್ದಾರೆ. ನಮ್ಮ ಪ್ರತಿಪಕ್ಷದ ನಾಯಕರು ಅಧ್ಯಕ್ಷರು ಮಾತಾಡಿ ಖಂಡಿತ ಈ ವಿಚಾರದಲ್ಲಿ ಅಲ್ಲಿ ಜನರಿಗೆ ವಿಶ್ವಾಸ ಕೊಡುವಂಥದ್ದಾಗಬೇಕು. ಜನರು ನಿಜಕ್ಕೂ ಭಯಭೀತರಾಗಿದ್ದಾರೆ, ಅಸಹಾಯಕರಾಗಿದ್ದಾರೆ. ಅಸಹಾಯಕರಾಗಿ ಸರ್ಕಾರ ಅವ್ರ ನೆರವಿಗೆ ಬರ್ತಿಲ್ಲ, ಗೃಹ ಇಲಾಖೆಯವರ ನೆರವಿಗೆ ಬರ್ತಿಲ್ಲ, ಇಲ್ಲಿ ಸತ್ಯ ಸತ್ಯತೆಯನ್ನು ನೋಡ್ತಿಲ್ಲ, ಕಾನೂನು ಪಾಲನೆ ಆಗ್ತಿಲ್ಲ ಅನ್ನೋಂಥದ್ದನ್ನ ಭಾಳ ಸ್ಪಷ್ಟವಾಗಿ ಇವತ್ತು ಅಲ್ಲಿ ಜನ ವ್ಯಕ್ತಪಡಿಸ್ತಿದ್ದಾರೆ. ಹಾಗಾಗಿ ಜನರು ನೆರವಿಗೆ ಹೋಗ್ಬೇಕಾಗುತ್ತೆ, ಖಂಡಿತ ಅಲ್ಲಿ ಭೇಟಿ ಕೊಡುವಂಥದ್ದಾಗುತ್ತೆ.
Yes.